ಪೆಟ್ರೋಲ್ ತುಂಬಿಕೊಂಡ ಲಾರಿಯು ಗುಲ್ಬರ್ಗಾದಿಂದ ರಾಯಚೂರು ಕಾರಟಗಿ ಮಾರ್ಗವಾಗಿ Ballari ಜಿಲ್ಲೆಯ ಕುಡಿತಿನಿ ಪಟ್ಟಣಕ್ಕೆ ತೆರಳುವ ವೇಳೆ ಕಾರಟಗಿಯಲ್ಲಿ ಸೈಲೆನ್ಸರ್ಗೆ ಬಿಸಿಯಾಗಿ ಹೊಗೆ ಬರುತ್ತಿರುವುದನ್ನು ಗಮನಿಸಿದ ಟ್ಯಾಂಕರ್ ಚಾಲಕ ಶರಣಬಸವೇಶ್ವರ ಶಾಲೆಯ ಮುಂಭಾಗದ ಆರ್ಜಿ ರಸ್ತೆಯಲ್ಲಿ ನಿಲ್ಲಿಸಿ ಪರಿಶೀಲಿಸಿ ಇರುವಂತಹ ಸ್ಥಳೀಯರ ಸಹಾಯದಿಂದ ಬೆಂಕಿ ನಂದಿಸಲು ಪ್ರಯತ್ನಿಸಿದ್ದಾರೆ. ಅಷ್ಟರಲ್ಲಿ ಸಾರ್ವಜನಿಕರ ಮಾಹಿತಿ ಮೇರೆಗೆ ಸ್ಥಳಕ್ಕೆ ಆಗಮಿಸಿದ್ದ ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ.
ರಾಯಚೂರು ಕಡ್ಲಿಂದ ಬರಕತ್ತಿತ್ತು, ಹೊಗೆ ಬರಕತ್ತಿತ್ತು. ಹೊಗೆ ಬರೋ ಸಂಬಂಧ ಬಕೆಟ್ಲಿ ನೀರು ಹಾಕಿದ್ವಿ. ನೀರು ಹಾಕಿ ಆರ್ಸರ್ ತಟ್ಟಿಗೆ ಫೈರ್ ಇಂಜಿನ್ ಬಂದು ಸ್ವಲ್ಪ ನೀರು ಹೊಡೆದು.
ಗಿರೀಶ್ ಅಂತನಾ? ಹಾಂ, ಹೌದ್ರಿ?
112 ಇರ್ಬೇಕ್ರಿ ಅದು.
ಹಾಂ.
ಬಹುಶಃ 112 ಇರ್ಬೇಕು. 112 ಬಂದ್ರು ಪ್ರೆಷರ್ ತಗೊಂಡು ನಾವು ಹಿಂದೆಲೆ ಬಿಟ್ಟಿವಿ.
ಈಗ ಒಂದು ಅರ್ಧ ಗಂಟೆ ಮುಂದೆ ಸರ್. ಅದು ಅಲ್ಲೇ ಸೈಡ್ ಡ್ರೈವರ್ ಸೈಡ್ ಸೈಲೆನ್ಸರ್ ಬರ್ತದಲ್ಲ, ಅದು ಬೆಡ್ ಮೇಲೆ ಸಹ ಬರ್ತದೆ.
ಹಾಂ
ಸ್ವಲ್ಪ ರಿವರ್ಸ್ ಬಾ ಅನ್ನಕತ್ತಿ ಸರ್, ರಿವರ್ಸ್ ಬಂದಿಲ್ಲ.
ಹಾಂ ಹಾಂ ಹಾಂ
ಬರಂಗಿಲ್ರಿ, ಆಫ್ ಮಾಡಿಬಿಟ್ವಿ, ಆಫ್ ಆಗಿಬಿಟ್ಟಿದ್ರಿ ಗಾಡಿ ಅಂದ್ರೆ. ಮತ್ತೆ ಕೊಡೋಷ್ಟು ನೀರು ಕೊಟ್ಟಿದ್ವಿ.
ನೀವೇ ಫೈರ್ ಇಂಜಿನ್?
ಮತ್ತೆ ಇಲ್ಲಿ ನಾವು ಸ್ಕೂಲ್ ಇದೆಯಲ್ಲ, ಮತ್ತೆ ದೊಡ್ಡ ನಮಗೂ ಅನಾಹುತ ಅವ್ರಿಗೂ ಅನಾಹುತ ಅಂತೇಳಿ ಯಾರೋ ಫೈರ್ ಗಾಡಿ ಕರ್ಸ್ಯಾರ ಸರ್, ಪುಣ್ಯ ಕಟ್ಟ್ಯಾರ.
ಹೌದೌದು, ಅನಾಹುತ ಆಗುತ್ತೆ. ಹಾಂ ಹಾಂ.
ಸರ್, ಅದು ಸೈಲೆನ್ಸರ್ ಬ್ಲಾಕ್ ಆಗಿತ್ತು, ಅದ್ರ ಸಲುವಾಗಿ ಹೀಟ್ ಆಗಿತ್ತು. ಹೀಟ್ ಆಗಿ ಸೈಲೆನ್ಸರ್ ಕೆಂಪಗಾಗಿರೋದ್ರಿಂದ ಬೆಂಕಿ ಏನು ಹತ್ತಿರಲಿಲ್ಲ, ಹೀಟ್ ಆಗಿತ್ತು, ಹೊಗೆ ಹೊಂಟಿತ್ತು. ನೀರು ಹಾಕಿದ್ದೀನಿ, ಡಿಸ್ ಹೊಡೆದಿನಿ ಅಷ್ಟೇ.
ಓಕೆ, ಎಲ್ಲಿಂದ ಬಂದಿರಿ ನೀವು?
ಗುಲ್ಬರ್ಗದಿಂದ ಕೊಡ್ತೀನಿ.
ಕುಡ್ತಿನ ಗಂಟೆ ಐತೆ. ನಿಮ್ಮ ಹೆಸರೇನು ಬಾ?
ನವೀನ.
ಓಕೆ.